ಕೆಲ ಕುಟುಂಬಗಳಲ್ಲಿ ದುಡಿಯುವ ಕೈಗಳು ಅಂಗವಿಕಲ ನ್ಯೂನತೆಗಳಿಂದ ಬಳಲುತ್ತಿರುವುದರಿಂದ ಇಡೀ ಕುಟುಂಬವೇ ಸಂಕಷ್ಟಕ್ಕೆ ಸಿಲುಕುತ್ತದೆ. ಇದನ್ನು ಮನಗಂಡ ಸರ್ಕಾರ ಅರ್ಹ ವಿಕಲಚೇತನರಿಗೆ ಆರ್ಥಿಕ ಸದೃಢವಾಗುವ ದೃಷ್ಟಿಯಿಂದ ತ್ರಿಚಕ್ರ ವಾಹನ ವಿತರಣೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂದು ಆಹಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಬೈಕ್ಗಳ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಹಲವು ಜನಪರ ಯೋಜನೆಗಳನ್ನು ಮಾಡಿದೆ. ಗ್ರಾಮಾಂತರ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಗ್ರಾಮೀಣ ಮಕ್ಕಳು ಮುಖ್ಯ ವೇದಿಕೆಗೆ ಬರುವ ಉದ್ದೇಶದಿಂದ ಉನ್ನತ ವಿದ್ಯಾಭ್ಯಾಸ ನೀಡಲು ಕೆಪಿಎಸ್ ಯೋಜನೆ ಜಾರಿ ಮಾಡಿದೆ. ಆರೋಗ್ಯ ಇಲಾಖೆಯಿಂದ ಸಕಾಲಕ್ಕೆ ಪೋಲಿಯೋ ಲಸಿಕೆ ಹಾಕಿದರೆ ಅಂಗವಿಕಲರ ಸಂಖ್ಯೆ ಕಡಿಮೆಯಾಗುತ್ತದೆ. ತಾಲೂಕಿನ ಜನತೆಯ ಆಶೋತ್ತರಗಳಿಗೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿ ಜಿಲ್ಲಾಸ್ಪತ್ರೆಯನ್ನ ತಾಲೂಕಿಗೆ ಮಂಜೂರು ಮಾಡಿದೆ ಎಂದರು. ಶಿವಕುಮಾರ್ ಸ್ವಾಮಿ, Siddi TV, ದೊಡ್ಡಬಳ್ಳಾಪುರ.
ಏನು ವಿತರಣೆ ಮಾಡ್ತಾ ಇದ್ದೀವಿ, ಇದನ್ನು ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಹೆಚ್ಚಿನ ಜವಾಬ್ದಾರಿ ತಗೊಂಡು ಪೋಲಿಯೋ ಡ್ರಾಪ್ ಸಕಾಲಕ್ಕೆ ಹಾಕಿದರೆ ಈಗ ಬಹಳಷ್ಟು ಪರ್ಸೆಂಟೇಜ್ ಇತ್ತು. ಸುಮಾರು ಈಗ ಏನು 1991 ನಾನು ಪಾರ್ಲಿಮೆಂಟ್ಗೆ ಹೋದಾಗಿದ್ದರಲ್ಲಿ 100ಕ್ಕೆ 75 ಭಾಗ ಈ ಪೋಲಿಯೋ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಈ ಅಂಗವಿಕಲತೆ ಹೊಂದಿರೋರು ಕಡಿಮೆ ಆಗಿದೆ. ಇನ್ನು ಪೂರ್ತಿ ಝೀರೋಗೆ ಬರಬೇಕು. ಯಾಕಂದರೆ ಇವರ ಕುಟುಂಬಗಳು ಜೀವನ ಮಾಡಬೇಕಾದ್ರೆ, ಇವರ ವ್ಯವಸ್ಥೆ ಆಗಬೇಕಾದ್ರೆ ಇವರು ದುಡಿಯೋ ಕೈಗಳು ಈ ರೀತಿ ಆದರೆ ಬದುಕು ಕಷ್ಟ ಆಗ್ತದೆ. ಆದ್ದರಿಂದ ಇದನ್ನು ಕಡಿಮೆ ಮಾಡಬೇಕು. ಆದರೂ ಕೂಡ ಇರುವಂಥ ಪರಿಸ್ಥಿತಿಯಲ್ಲಿ ಅವರು ಅಟ್ಲೀಸ್ಟ್ ಅವ್ರು ಓಡಾಡಲಿ, ಅವ್ರ ಕೈಲಾದ ಕೆಲಸ ಮಾಡಲಿ, ಅವ್ರಿಗೊಂದು ಕೈಗೆ ಕಾವಲು ದಾಪು ಮಾಡುವಂಥ ಈ ಕೆಲಸವನ್ನು ಸರ್ಕಾರ ಮಾಡಿದೆ. ಮುಂದೆ ಅದಕ್ಕಿಂತ ಮುಖ್ಯವಾಗಿ ನಾವು ಮಾಡಬೇಕಾದದ್ದು ಆರೋಗ್ಯ ಇದೆ. ಇವತ್ತು ನಿಮ್ಮ ಜಿಲ್ಲಾ ಆಸ್ಪತ್ರೆ ವಾಪಸ್ ಬಂದಿದೆ. ಅದಕ್ಕೆ ಸನ್ಮಾನ್ಯ ವೆಂಕಟಣ್ಣಯ್ಯನವರು ಆಸ್ಪತ್ರೆಯನ್ನು ಮಾಡಿಸಿತ್ತು. ಆಮೇಲೆ ವಾಪಸ್ ಹೋದಾಗ ಮುನ್ರಾಜ್ ಅವರು 2-3 ಸಾರಿ ಅಸೆಂಬ್ಲಿಯಲ್ಲಿ ಅದನ್ನು ವಾಪಸ್ ಕೊಡಬೇಕಂತ ಒತ್ತಾಯ ತಂದು ನಾನು ಮತ್ತು ಕೃಷ್ಣ ಬೈರೇಗೌಡರು ಎಲ್ಲ ಅದನ್ನು ಮಂಜೂರಾಗಿರೋದು ಅಲ್ಲೇ ಇರಬೇಕು, ಹಳ್ಳಿ ಪ್ರದೇಶದಲ್ಲಿ ಅತ್ಯುತ್ತಮವಾದಂಥ ಹಾಸ್ಪಿಟ್ಲ್ ಇರಬೇಕು, ಅನುಕೂಲ ಆಗಬೇಕು ಅಂತೇಳಿ ವಾಪಸ್ ಕೊಟ್ಟರು. ಅದಕ್ಕೆ ಧೀರಜ್ ಮುನಿರಾಜು ಬರಬೇಕಾಯಿತು, ಶಿಲಾನ್ಯಾಸ ಮಾಡಿದ್ದೇವೆ, ಕೆಲಸ ಆದಷ್ಟು ಬೇಗ ಶುರು ಮಾಡ್ತೀವಿ, ನೀನು ಬಾರಪ್ಪ ಅಂತ ನಾನೇ ಖುದ್ದು ಕೇಳಿದೆ. ರಾಜಕೀಯನೇ ಬೇರೆ, ರಾಜಕೀಯನೇ ಬೇರೆ, ಅಭಿವೃದ್ಧಿ ಬೇರೆ. ಅಭಿವೃದ್ಧಿ ಮಾಡುವಾಗ ಪಕ್ಷ ಭೇದ ಬಿಟ್ಟು ಕೆಲಸ ಮಾಡಬೇಕು. ಅದೆಲ್ಲ ಮಾಡಿರೋದಕ್ಕೆ ನಾನು ಇಷ್ಟು ವರ್ಷ ರಾಜಕೀಯದಲ್ಲಿ ಉಳಿದು. BJPಯವ್ರು ಏನಾದರೂ ಇಂಟರ್ವ್ಯೂ ಬಂದಿದ್ದರೆ ಅವರು ಕೆಲಸ ಮಾಡಿಸಿದ್ದೀನಿ, ಗ್ಯಾಪ್ ಇಟ್ಕೊಳ್ಳಿ. BJPಯವರು ನನಗೆ ವಿರುದ್ಧವಾಗಿ ಮತ್ತು ಅವ್ರ ಪೇರೆಂಟ್ಸ್ ಹಾಕಿರ್ಬೋದು. ಆ ಮಕ್ಕಳು, ಹಸು ಮಕ್ಕಳು ಇಂಟರ್ವ್ಯೂ ಬಂದಾಗ ಆ ಮಕ್ಕಳಿಗೆ ಕೆಲಸ ಕೊಡಿದ್ರೆ ಜೀವನದಲ್ಲಿ ಭವಿಷ್ಯ ಹೋಗ್ಬಿಡ್ತದೆ. ಇಂಥವು ಸಾಕಷ್ಟು ಮಾಡಿದ್ವಿ. ಜನತಾದಳದವ್ರು ಬರ್ತಾರೆ, ಪಕ್ಷ ಇಲ್ಲ. ಪಾರ್ಲಿಮೆಂಟ್ ಮೆಂಬರು, ಅಸೆಂಬ್ಲಿ ಮೆಂಬರು ಆಗೋವರೆಗೂ ಒಂದು ಪಕ್ಷ ಬೇಕು. ಆ ಪಕ್ಷದಿಂದ ಆಯ್ಕೆ ಆದಮೇಲೆ ಪಕ್ಷ ತಾಯಿ ಸ್ಥಾನದಲ್ಲಿರ್ತಾರೆ. ಜೊತೆಗೆ ಯಾವ ಒಬ್ಬ ಪ್ರತಿನಿಧಿ, ಯಾವ ಒಬ್ಬ ಕಾರ್ಯಕರ್ತ ಅಥವಾ ಯಾವ ಒಬ್ಬ ವ್ಯಕ್ತಿ ಪ್ರಜೆ ಅವನಿಗೆ ನಮ್ಮ ಕಡೆಯಿಂದ ಸಲ್ಲುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ರೇ ಆ ದಿನ ಪ್ರಮಾಣ ಮಾಡಿರ್ತೀವಿ ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿಯಲ್ಲಿ. ನಾನು ಪ್ರಮಾಣಪೂರ್ವಕವಾಗಿ, ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಸ್ವಜನ ಪಕ್ಷಪಾತ ಮಾಡದೆ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ನಡ್ಕೊತೀನಿ ಅಂತ ಮಾತನ್ನು, ಆ ಮಾತಕ್ಕೆ ಪೂರಕವಾಗಿ ನಾನು ನಡೀತೀನಿ. ಪಕ್ಷ ಭೇದ ಬಿಟ್ಟು ಯಾರಿಗೆ ಇಂಟರ್ವ್ಯೂ ಬರಲಿ, ಏನೇ ಕೆಲಸಕ್ಕೆ ಬರಲಿ, ಈವನ್ ಪೊಲೀಸ್ ಸ್ಟೇಷನ್ ಬರ್ತಾರೆ. ನಮ್ಮ ಕಾಂಗ್ರೆಸ್ ಪಾರ್ಟಿಯವರು ದಳದವರು ಜಾಸ್ತಿ ಹೊಡೆದಾಡಿರ್ತಾರೆ ನಮ್ಮ ಭಾಗದಲ್ಲಿ, BJP ಇಲ್ಲಿ ಮಾತ್ರ ಇಲ್ಲ. ನಾನು ಎಲ್ಲ ಪೊಲೀಸ್ ಸ್ಟೇಷನಲ್ಲೂ ರಾಜಿ ಮಾಡಿದಪ್ಪ, ಇವರೆಲ್ಲ ಗೆಣಮಿಕೆ ಇದಕ್ಕೆ ಕಿತ್ತಾಡ್ತಾರೆ. ರಾಜಕೀಯ ಬೇರೆ. ಊರಲ್ಲಿ 1,000 ಕೇಸುಗಳನ್ನು ರಾಜಿ ಮಾಡ್ತೀನಿ. ಕೋಲಾರ ಕ್ಷೇತ್ರದಲ್ಲಿ 1,000 ಕೇಸುಗಳನ್ನು ರಾಜಿ ಮಾಡ್ತೀನಿ. ಅದರಿಂದ ಏನು ಪ್ರಯೋಜನ ಇಲ್ಲ, ಬದುಕು ಕಷ್ಟ. ರೈತ ಇವತ್ತು ಬದುಕೋದೇ ಕಷ್ಟ. ನೀರ್ದೊಂದು ಕಡೆ ಪ್ರಾಬ್ಲಮ್ಮು, ಅಕಸ್ಮಾತ್ ಬೆಳೆದ್ರೆ ಅದಕ್ಕೆ ಬೆಲೆ ಇಲ್ಲ. ಇಂಥ ಸಂಕಷ್ಟದಲ್ಲಿದ್ದಾರೆ ರೈತ. ಇದಾಗಬಾರ್ದು ಅಂತೇಳಿ ಸಾಕಷ್ಟು ಮಾಡ್ಕೊಂಬಂದಿದ್ದೀನಿ.